ಹಲೋ ಹಲೋ ಏ ಸುಮಂತ್ ಏನಪ್ಪ ನಾನು ಸಂಧ್ಯಾ ಮಾತಾಡೋದು ನಿನ್ನ ಆಡಿಯೋ ಯಾರು ಅಂತ ಗೊತ್ತಿಲ್ಲ ಅಂತ ಮಾತಾಡಕ್ಕೆ ಹೋಗ್ಬೇಡ ಸುಮಂತ್ ಆಯ್ತಾ ಯಾರು ಅಂತ ಗೊತ್ತಿಲ್ಲ ಸಂಧ್ಯಾ ಅವರೇ ಅಂತ ಮಾತಾಡಿದ್ಯಲ್ಲಪ್ಪ ಆಡಿಯೋದಲ್ಲಿ ಯಾವ ಸಂಧ್ಯಾ ಅವರು ಗುಂಡಾಗ್ಲಾ ಅಂತ ಹಾಕಿದ್ರಲ್ಲ ಪೋಸ್ಟ್ ಯಾವ ಸಂಧ್ಯಾ ನೀವು ಸಂಧ್ಯಾ ಹ್ಮ್ ಅದ್ ಯಾವ ಸಂಧ್ಯಾ ಆ ವಾಯ್ಸ್ ನನಗ್ ಬೇಕು ಅದ್ ಯಾರ್ ಒಂದ್ ನಿಮಿಷ ಕೇಳಪ್ಪ ಇಲ್ಲಿ ಕೇಳಿಸ್ಕೊ ಇಲ್ಲಿ ನಾನೇ ಆ ಪೋಸ್ಟ್ ಹಾಕಿರೋದು ಆಯ್ತಾ ಅದಾದ್ಮೇಲೆ ಹೇಳಿದ್ಯಲ್ಲ ಗಾಂಡು ಹೋಗ್ಲು ಅಂತ ಹಾಕಿರೋದು ಸಂಧ್ಯಾ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀನಿ ಗೊತ್ತಾ ಅಂತ ಹೇಳಿ ಯಾವ ಸಂಧ್ಯಾ ಅದು ಅಂತ ಹೇಳಿ ನನಗೆ ಒಂದ್ ನಿಮಿಷ ಕೇಳಿಸ್ಕೊಳಪ್ಪ ಇಲ್ಲಿ ನನಗೆ ಆ ಸಂಧ್ಯಾ ನೀನ್ ಹೇಳ್ತಾ ಇದೀಯಲ್ಲ ಸಂಧ್ಯಾ ಆ ಸಂಧ್ಯಾ ಫೋಟೋ ಆ ಸಂಧ್ಯಾ ಎಲ್ಲಿ ಪೋಸ್ಟ್ ಮಾಡಿದಾಳೆ ಯಾವ ಸಂಧ್ಯಾ ಬಗ್ಗೆ ಮಾತಾಡಿದ್ಯಾ ನೀನ್ ನನಗೆ ಡೀಟೇಲ್ಸ್ ಕೊಡ್ಬೇಕು ಚೇಂಜ್ ಮಾಡ್ಕೊಂಡಿದ್ದಾರೆ ಸರಿ ಆಯ್ತು ನೀನು ಟ್ರೆಂಡಿಂಗ್ ಸಂಧ್ಯಾ ವಾಯ್ಸ್ ನನಗೆ ಸಂಧ್ಯಾಂದು ಡೀಟೇಲ್ಸ್ ಬೇಕು ಆ ಸಂಧ್ಯಾ ಗಣ ಏನಾದ್ರೂ ನಾನು ಆಗಿದ್ರೆ ಸುಮಂತ್ ಕಿರಿ ಕೀರ್ತಿ ತಮ್ಮನಾಗಾದ್ರೂ ಇರು ವಸಂತ ಗಿಳಿಯರ್ ಚೇಳಾದ್ರೂ ಆಗಿರು ಇಲ್ಲ ರಾಕೇಶ್ ಶೆಟ್ಟಿ ಒಂದ್ ಏ ಒಂದ್ ನಿಮಿಷ ಕೇಳೋಲೆ ನೀನ್ ಮಾಡ್ತಾ ಇರೋದು ಒಂದೊಂದ್ ಕೆಲ್ಸ ಒಂದು ಸೌದೆ ಚಿಕ್ಕ ಮುಚ್ಕೊಂಡ್ ಕೇಳಿಸ್ಕೊಳಲ್ಲ ರೆಕಾರ್ಡ್ ಮಾಡ್ಕೊಂಡ್ ಹಾಕಲಿ ಸೌಜನ್ಯ ಪ್ರಕರಣ ದಿಕ್ಕು ಅಂತ ಕೆಲ್ಸ ಮಾಡ್ತಾ ಇರೋದ್ ನೀವು ಆ ಏನ ಮಾಡ್ತಾ ಏನೋ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ ಏನ್ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ ನೀನ್ ಒಂದೊಂದ್ ಆಡಿಯೋ ಕೇಳಿಸ್ಕೊಳ್ತಾ ಇದ್ರೆ ಏ ಮುಚ್ಕೊಂಡ್ ನಿನ್ ಒಂದೊಂದು ಆಡಿಯೋ ಕೇಳಿಸ್ಕೊಳ್ರೆ ಏನ್ ರೆಸ್ಪೆಕ್ಟ್ ನಿನಗೆ ರೆಸ್ಪೆಕ್ಟ್ ಸಿಕ್ಕೇನ ನಿನಗೆ ನಾಚಿಕೆ ಮನವರದ್ ಇದ್ಯಾನ ನಿನ್ಗೆ ಸೌಜನ್ಯ ಹೆಣ್ ಮಕ್ಳಿಗೆ ನ್ಯಾಯ ಕೊಡ್ಕೊ ಯೋಗ್ಯತೆ ಇಲ್ಲ ಅಂದ್ರೆ ಸಿಕ್ಕಾ ಮುಟ್ಕೊಂಡ್ ಬಿದ್ದಿರ್ಬೇಕು ಯವ್ನಾ ನಿಮ್ಗೆ ಎಲ್ಲ ಕೇಳಿರೋದು ಏಯ್ ಏಯ್ ಈ ನ್ಯಾಯ ಯಾಕ್ ಸಿಗಲ್ಲ ಯಾಕ್ ಸಿಗಲ್ಲ ನಿನ್ ಮನೆಲಿ ಹೆಣ್ಮಕ್ಳಿವೇನು ಏ ಕೋಟಲ್ ಸಿಗತ್ತ ಮತ್ ನೀ ಯಾಕೆ ಬಿದ್ದಿ ಅವ್ರ್ ಮಾಡ್ತಾ ಇದೀನಾ ಬೀದಿಯವ್ರ್ ಅಟ್ಟ ಹಾಕ್ಕೊಂಡ್ ಮಾಡ್ತಾ ಇದ್ದೀನಾ ಬೀದಿನ ನೀನ್ ಯಾಕೋ ಅವ್ರ ಅಂಥ ಮಾಡ್ತಾ ಇರೋದು ನ್ಯಾಯ ಎಕ್ ಸಿಗುತ್ತಲ್ಲ ಅಂದಾತ ನೀನ್ ನೀನ್ ಏನ್ ಕಾ ಮುಚ್ಕೊಳಿ I need a ಆಯ್ತಾ ಇಷ್ಟು ದಿವ್ಸ ಏ ನೀನೊಬ್ಬ ದೊಡ್ಡ ಬಚ್ಚ ನೀನು ಹೆಂಗ ಆಟ ಆಡ್ತಾ ಇದ್ಯಾ ಅಂದ್ರೆ ನಿನ್ನ ಆಡಿಯೋಸ್ ಲೀಕ್ ಆಗ್ತಾ ಇದೆ ಹೊರತು ಯಾರು ಇನ್ನೊಬ್ಬಂದಾಗ್ಲಿ ಲೀಕ್ ಆಗ್ತಾ ಇಲ್ಲ ನಿಂದೆ ಪ್ರತಿ ಒಂದು ಆಡಿಯೋ ಲೀಕ್ ಆಗ್ತಾ ಇದೆ ಸುಮಾನ್ ನಿನಗೆ ನನ್ ಬಗ್ಗೆ ಗೊತ್ತಿಲ್ಲ ನೀಟ ನಿನ್ ಜಾತ್ ಕನೆ ತಗ ನನ್ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಇನ್ನು ನಾನು ಹೆಂಗ್ ಡಿಟೆಕ್ಟಿವ್ ಮಾಡ್ತೀನಿ ಅಂತ ಗೊತ್ತಿಲ್ಲ ನಿನಗೆ நீனே hey, <laughs> ಯಾರೋ ಏನು ಮತ್ತಿ ಏ ನಿನ್ನ ನ್ಯಾಯ ಕೊಡ್ಸಕ್ಕಾಗತ್ತೆ ಅನ್ನೋ ಸೌಚ್ಯ ನಿನ್ನ ಮನೆಯಲ್ಲಿ ಬಂದು ನಿನ್ನ ಮನೆಗೆ ಬಂದು ನಿನ್ನ ತಾಯಿ ಹತ್ರ ಇದೇನಾ ನಿ

ಒಳ್ಳೆ ಒಂದ್ ನಿಮಿಷ ಕೇಳೋ ಇಲ್ಲಿ ವಯಸ್ಸು ಇಪ್ಪತ್ತೊಂದು ವರ್ಷ ನಿನಗೆ ಹೆಣ್ಣು ಮಕ್ಕಳ ಜೀವನದ ಬಗ್ಗೆ ಹೆಣ್ಣು ಮಕ್ಕಳು ಒಂದ್ ಬಂದಿರೋಂತ ಹೆಣ್ಣು ಮಕ್ಳಗ್ ಏನ್ ಕಷ್ಟ ಅನುಭವಿಸ್ತಾರೆ ಆ ಹೆಣ್ಣು ಮಕ್ಕಳ ಮೇಲೆ ಒಬ್ಬ ಅಂತ ನಿನ್ನ ಪ್ರತಿ ಒಂದು ಆಡಿಯೋ ನಿನ್ನ ಮನೆಗೆ ಬಂದು ನಿನ್ನ ತಾಯಿನ ಜೊತೆಲಿ ಕೂರ್ಸ್ಕೊಂಡು ನಿನ್ನ ಜೊತೆಲಿ ಕೂರ್ಸ್ಕೊಂಡು ನಿನ್ನ ಆಡಿಯೋಗೆ ನೀನ್ ಏನೇನ್ ಮಾತಾಡಿದ್ಯಾ ನೀನ್ ಉತ್ತರ ಕೊಡ್ಬೇಕು ಸುಮಂತ್ ನೀನ್ ಏನೇನ್ ಮಾತಾಡಿ ಉತ್ತರ ಕೊಡ್ಬೇಕು ಸುಮಂತ್ ನೀನು ಸತ್ಯ ಗೊತ್ತಿಲ್ದಿರಾ ಮಾತಾಡಕ್ ಹೋಗ್ಬೇಡ ಒಂದ್ ನಿಮಿಷ ನೀನ್ ಸೌಜನ್ಯ ಎಸ್ಸಿರೋದಕ್ಕೆ ನಿಮ್ಗೆ ಏನ್ ತಂಡ ಇದೆ ನಿಂದು ಕಿರಿಕಿರ್ತು ಹೊಸ ನಿಮ್ಗೆ ಯಾರಿಗೂ ಸೌಜನ್ಯ ಎಸ್ಸಿರ್ತಾ ಇಲ್ಲ